ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬೆನ್ನುಹುರಿ ಸಮಸ್ಯೆ ಕುರಿತಾಗಿ ಮಾತಾಡ್ತಾ ಇದ್ದೀವಿ. ಬೆನ್ನುಹುರಿ ಸಮಸ್ಯೆ ಅಂದ್ರೆ ಏನು, ಹಾಗೆ ಯಾವೆಲ್ಲ ಕಾರಣಗಳಿಂದ ಈ ಬೆನ್ನುಹುರಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಇನ್ನು ಇದನ್ನ ಇಗ್ನೋರ್ ಮಾಡ್ತಾ ಹೋದ್ರೆ ಯಾವೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗತ್ತೆ, ಇದಕ್ಕೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕು, ಇದನ್ನ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Homeocare International ಇಂದ ಬಂದಂತಹ ಡಾಕ್ಟರ್ ಉಮರ್. ಡಾಕ್ಟರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ.
ಎಸ್ ಡಾಕ್ಟರ್, ಇವತ್ತು ಬೆನ್ನುಹುರಿ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬೆನ್ನುಹುರಿ ಸಮಸ್ಯೆ ಅಂದ್ರೆ ನಾವೆಲ್ಲ ಕೇಳಿರ್ತೀವಿ, ಆದ್ರೆ ಬೆನ್ನುಹುರಿ ಸಮಸ್ಯೆ ಅಂದ್ರೆ ಏನಂತ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಸೊ ಬೆನ್ನುಹುರಿ ಸಮಸ್ಯೆ ಅಂದ್ರೆ ಏನು, ಹಾಗೆ ಯಾವೆಲ್ಲ ಕಾರಣಗಳಿಂದ ಈ ಬೆನ್ನುಹುರಿ ಸಮಸ್ಯೆ ಉಂಟಾಗತ್ತೆ?
ನೋಡಿ, ಸಾಮಾನ್ಯವಾಗಿ ಈ ಬೆನ್ನು ಉರಿ ಅಥವಾ ಬೆನ್ನು ಅಂತ ನಾವೇನು ಹೇಳ್ತೀರಿ, ಇದನ್ನು ನಾವು ಬೇಸಿಕ್ಲಿ ಎರಡು ವಿಧದಲ್ಲಿ ನಾವು ಕ್ಲಾಸಿಫೈ ಮಾಡ್ತೀರಿ. ಒಂದು ಮೆಕ್ಯಾನಿಕಲ್ ಪೇಯ್ನ್ ಅಂತ ಹೇಳ್ತೀರಿ, ಇನ್ನೊಂದೊಂದು ಕ್ರಾನಿಕ್ ಪೇಯ್ನ್ ಅಂತ ಹೇಳ್ತೀರಿ. ಮೆಕ್ಯಾನಿಕಲ್ ಪೇಯ್ನ್ ಅಂತ ನಾವು ಹೇಳಿದಾಗ ಈಗ ನಮ್ಮ ದಿನನಿತ್ಯ ಏನೊಂದು ಚಟುವಟಿಕೆ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಿದಾಗ, ತುಂಬ ಜಾಸ್ತಿ ನಾವು ಟ್ರಾವೆಲ್ ಮಾಡಿದಾಗ, ಅಥವಾ ಕರೆಕ್ಟಾಗಿ ನಾವು ಮಲಗಿರಲಿಲ್ಲ, ಅಥವಾ ಏನೋ ಒಂದು ಮಸಲ್ ಸ್ಟ್ರೇನ್ ಆಗಿದ್ದಾಗ ಏನು ನೋವು ಬರುತ್ತೋ ಇದಕ್ಕೆ ನಾವು ಮೆಕ್ಯಾನಿಕಲ್ ಪೇಯ್ನ್ ಅಂತ ಹೇಳ್ತೀರಿ. ಈ mechanical pain generally self limiting ಇರುತ್ತೆ. ಸೆಲ್ಫ್ ಲಿಮಿಟಿಂಗ್ ಅಂತ ಹೇಳಿದ್ರೆ ಇದು ಒಂದು ವಾರ ಅಥವಾ ಎರಡು ವಾರ ಸಮಯದಲ್ಲೇ ಆ ನೋವು ಹಾಗೆ ಕಡಿಮೆ ಆಗಿಬಿಡುತ್ತೆ. ಇದಕ್ಕೆ ಒಂದು ವೇಳೆ ನಾವು ಚಿಕಿತ್ಸೆ ತಗೊಳ್ಳಿಲ್ಲ ಅಂದ್ರೂ ಕೂಡ ಬರೀ ನಾವು ರೆಸ್ಟ್ ಮಾಡಿದಾಗ ಆಟೋಮ್ಯಾಟಿಕ್ಲಿ ಈ ಪೇಯ್ನ್ ಕಡಿಮೆ ಆಗುತ್ತೆ. So this is one part where ಸಾಕಷ್ಟು ಜನ ಅವರ ಲೈಫ್ ಟೈಮಲ್ಲಿ ಒಂದಾರ ಒಂದು ಸತಿ ಈ ಥರದ ಒಂದು ಬೆನ್ನು ನೋವು, ಬೆನ್ನುರಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. So this is more of a mechanical pain. So ಇದರ ಜೊತೆ ಈಗ ಕ್ರಾನಿಕ್ ಪೇಯ್ನ್ ಅಂತ ನಾವು ಏನು ಹೇಳ್ತೀರಿ, ಈ ಕ್ರಾನಿಕ್ ಪೇಯ್ನ್ ಆಗೋದಕ್ಕೆ ನಾನಾ ಕಾರಣಗಳಿರಬಹುದು. ಸೊ ಅದರಲ್ಲಿ ಒಂದು ಮುಖ್ಯವಾದ ಕಾರಣ ಒಂದು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳ್ತೀರಿ. ಸೊ ಈ ಡಿಸ್ಕ್ ಸಮಸ್ಯೆ ಅಂತ ಹೇಳಿದಾಗ ಈಗ ನಮ್ಮ ಬೆನ್ನು ಮೂಳೆ ಮಧ್ಯ ಮೂವತ್ತ್ಮೂರು ಮೂಳೆಯಿಂದ ಈ ಒಂದು ಬೆನ್ನು ಮೂಳೆ ಫಾರ್ಮ್ ಆಗುತ್ತೆ. ಸೊ ನಮ್ಮ ಕುತ್ತಿಗೆ ಭಾಗದಿಂದ ಹಿಡ್ದು ನಮ್ಮ ಲೋವರ್ ಬ್ಯಾಕ್ವರೆಗೂ ಮೂವತ್ತ್ಮೂರು ಮೂಳೆ ಇರುತ್ತೆ. ಸೊ ಈ ಮೂವತ್ತ್ಮೂರು ಮೂಳೆ ಮಧ್ಯ ಒಂದು ಕುಷನ್ಸ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ, ಇದಕ್ಕೆ ನಾವು ಡಿಸ್ಕ್ ಅಂತ ನಾವು ಹೇಳ್ತೀರಿ. ಸೊ ಏನಾದರೂ ಒಂದು ರೀಸನ್ಲಿಂದ, ಯಾವುದಾದ್ರೂ ಒಂದು ಪೆಥಾಲಜಿಯಿಂದ ಈ ಮೂಳೆ ಮಧ್ಯ ಇರುವಂಥ ಡಿಸ್ಕ್ ಆ ಜಾಗದಿಂದ ಜರ್ಗ್ ಬಿಟ್ಟಿದ್ದಾಗ, ಅಥವಾ ಡಿಸ್ಕಲ್ಲಿ ನೀರಿನ ಅಂಶ ಕಡಿಮೆ ಆಗಿದ್ದಾಗ, ಅಥವಾ ಎರಡು ಮೂಳೆ ಮಧ್ಯ ಏನೊಂದು ಜಾಗ ಇರುತ್ತೋ ಆ ಜಾಗ ಕಡಿಮೆ ಆದಾಗ ಸಾಕಷ್ಟು ನೋವು ಶುರು ಆಗಬಹುದು. ಸೊ ಇದಕ್ಕೆ ನಾವು ಒಂದು ಡಿಸ್ಕ್ ಸಮಸ್ಯೆ ಅಥವಾ ಒಂದು ಬೆನ್ನುರಿ ಆಗ್ತಿದೆ ಅಂತ ನಾವು ಹೇಳ್ತೀರಿ. ಸೊ ಸಾಮಾನ್ಯವಾಗಿ ಈ ಒಂದು ಸಮಸ್ಯೆ ಒಂದು ಕ್ರಾನಿಕ್ ಡಿಸೀಸಲ್ಲಿ ನಾವು ನೋಡ್ತೀರಿ, ವೇರ್ ಈ ಒಂದು ಸಮಸ್ಯೆ ನಾಲ್ಕೈದು ವಾರದಿಂದ ಹೆಚ್ಚಾಗಿರುತ್ತೆ, ಅಥವಾ ಸಾಕಷ್ಟು ಪೇಷಂಟ್ಸಲ್ಲಿ ನಾವು ನೋಡ್ತೀರಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಕೂಡ ಈ ಒಂದು ಬೆನ್ನು ನೋವು ಇರುತ್ತೆ. ಸೊ ಇದಕ್ಕೆ ನಾವು ರೆಸ್ಟ್ ಮಾಡಿದಾಗ ನೋವು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ನಾವು ಎದ್ದು ಕೂತ್ಕೊಂಡು ಕೆಲಸ ಮಾಡ್ತಿರುವಾಗ ಮತ್ತೆ ಅದೇ ಥರ ನೋವು ಕಂಡು ಬರ್ತಾ ಇರುತ್ತೆ. ಅಥವಾ ಇದರ ಜೊತೆ ಸಾಕಷ್ಟು ಬೇರೆ ಲಕ್ಷಣಗಳಿರಬಹುದು, ಲೈಕ್ ಬೆನ್ನಿನ ಮೇಲ್ಭಾಗದಲ್ಲಿರಬಹುದು, ಸೊಂಟದಲ್ಲಿರಬಹುದು, ನೋವು ಇರಬಹುದು, ಅಥವಾ ಅದರಲ್ಲಿ ಉರಿ ಕಂಡುಬರೋದು, ಅಥವಾ ಕಾಲಲ್ಲಿ ಅಥವಾ ಕೈಯಲ್ಲಿ ನೋವು ಕಂಡುಬರೋದು. ಈ ಥರದ ಒಂದು ಸಮಸ್ಯೆ ಇದ್ದಾಗ ಇದಕ್ಕೆ ನಾವು ಬೆನ್ನುರಿ ಅಥವಾ ಈ ಒಂದು ಬೆನ್ನು ನೋವು ಒಂದು ಕ್ರಾನಿಕ್ ಪೇನ್ ಇದೆ ಅಂತ ನಾವು ಹೇಳಬಹುದು.
ಇನ್ನು ಡಿಸ್ಕ್ ಪ್ರಾಬ್ಲಮಲ್ಲಿ ಯಾವ್ದಾದ್ರು ಟೈಪ್ಸ್ಗಳಿದೆಯಾ? ಟೈಪ್ಸ್ಗಳಿದ್ರೆ ಯಾವೆಲ್ಲ ಟೈಪ್ಸ್ಗಳಿದೆ ಅಂತ?
ಸಾಮಾನ್ಯವಾಗಿ ಇದರಲ್ಲಿ ನಾವು ಎರಡು ಥರದ ಪ್ರಾಬ್ಲಮ್ಸ್ನ ನಾವು ನೋಡ್ತೀರಿ. ಬೇಸಿಕ್ಲಿ ಒಂದು ಸರ್ವೈಕಲ್ ಡಿಸ್ಕ್ ಪ್ರಾಬ್ಲಮ್ ಅಂತ ನೋಡ್ತೀರಿ, ಇನ್ನೊಂದೊಂದು ಲಂಬಾರ್ ಡಿಸ್ಕ್ ಪ್ರಾಬ್ಲಮ್ ಅಂತ ನಾವು ನೋಡ್ತೀರಿ. ಸೊ ನಮ್ಮ ಕುತ್ತಿಗೆಯ ಭಾಗದಲ್ಲಿ ಆದಾಗ ಇದಕ್ಕೆ ನಾವು ಸರ್ವೈಕಲ್ ರೀಜನ್ ಅಂತ ಹೇಳ್ತೀರಿ. ಸೊ ಕುತ್ತಿಗೆ ಭಾಗದಲ್ಲಿ ಈ ಒಂದು ಪೆಥಾಲಜಿ ಆದಾಗ ಇದಕ್ಕೆ ನಾವು ಸರ್ವೈಕಲ್ ಡಿಸ್ಕ್ ಲೀಷನ್ ಅಂತ ಹೇಳ್ತೀರಿ. ಇದೇ ಥರ ಲೋವರ್ ಬ್ಯಾಕಲ್ಲಿ ಅಥವಾ ಲಂಬಾರ್ ರೀಜನಲ್ಲಿ ಈ ಒಂದು ಪೆಥಾಲಜಿ ಆದಾಗ ಇದಕ್ಕೆ ನಾವು ಲಂಬಾರ್ ಡಿಸ್ಕ್ ಪ್ರಾಬ್ಲಮ್ ಅಥವಾ ಲಂಬಾರ್ ಡಿಸ್ಕ್ ಪೆಥಾಲಜಿ ಅಂತ ನಾವು ಹೇಳ್ತೀರಿ. ಈ ಎರಡು ಭಾಗದಲ್ಲಿ, ಕುತ್ತಿಗೆ ಭಾಗದಲ್ಲಿ ನಂತರ ಲೋವರ್ ಬ್ಯಾಕಲ್ಲಿ ಹೆಚ್ಚಾಗಿ ಈ ಒಂದು ಡಿಸ್ಕ್ ಸಮಸ್ಯೆ ಕಂಡುಬರುತ್ತೆ. ಸೊ ಇವೆರಡೇ ಭಾಗದಲ್ಲಿ ಏನಕ್ಕೆ ಕಂಡುಬರುತ್ತಂದರೆ, ಈಗ ನಾವು ಅನಲೈಸ್ ಮಾಡಿ ನೋಡಿದಾಗ ನಮ್ಮ ಮೂವ್ಮೆಂಟ್ ಆಗುವಂಥದ್ದು ಹೆಚ್ಚಾಗಿ ಮೂವ್ಮೆಂಟ್ ಆಗೋದು ಕುತ್ತಿಗೆ ಭಾಗದಲ್ಲಾಗತ್ತೆ, ನಂತರ ಲೋವರ್ ಬ್ಯಾಕಲ್ಲಾಗತ್ತೆ. ಸೊ ಅದರ ಮಧ್ಯ ಏನೊಂದು ಥೊರಾಸಿಕ್ ಸ್ಪೈನ್ ಅಥವಾ ಇದಕ್ಕೆ ನಾವು ಒಂದು ಡಾರ್ಸಲ್ ಸ್ಪೈನ್ ಅಂತ ನಾವೇನು ಹೇಳ್ತೀರಿ, ಇದರಲ್ಲಿ ಅದು ಸಾಕಷ್ಟು ಮೂವ್ಮೆಂಟ್ಸ್ ಇರೋದಿಲ್ಲ. ಸೊ ಮೂವ್ಮೆಂಟ್ಸ್ ಇರಲಿಲ್ಲ ಅಂದರೆ ಆ ಭಾಗದಲ್ಲಿ ವೇರ್ ಆ್ಯಂಡ್ ಟೇರ್ ಆಗೋದು ಅಥವಾ ಮೂಳೆ ಸೌದೋಗೋದು ತುಂಬಾ ಕಡಿಮೆ ಪ್ರಮಾಣದಲ್ಲಿ ನಾವು ನೋಡ್ತೀರಿ. ಸೊ ಹೆಚ್ಚಾಗಿ ಈ ಒಂದು ಡಿಸ್ಕ್ ಸಮಸ್ಯೆ ನೆಕ್ ರೀಜನಲ್ಲಿ, ಸರ್ವೈಕಲ್ ರೀಜನ್ ಆ್ಯಂಡ್ ಲಂಬಾರ್ ರೀಜನಲ್ಲಿ ನಾವು ನೋಡ್ತೀರಿ.
ಇನ್ನು ಡಿಸ್ಕ್ ಸಮಸ್ಯೆ ಬಂದಿದೆ ಅಂತ ಗೊತ್ತಾಗೋದಾದ್ರೂ ಹೇಗೆ? ಅಂದರೆ ಯಾವೆಲ್ಲ ಗುಣಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಇದು ತುಂಬ ಇಂಪಾರ್ಟೆಂಟ್, because ಸಾಕಷ್ಟು ಜನ ಏನು ಮಾಡ್ತಾರೆ, ನೋವಿದೆ ಅಂತ ಅದನ್ನು ಸಾಕಷ್ಟು ನೆಗ್ಲೆಕ್ಟ್ ಮಾಡೋದು ಅಥವಾ ಮನೆ ಮದ್ದು ಮಾಡೋದು ಅಥವಾ ಅವರಾಗೋರೆ ಒಂದು ನೋವು ಮಾತ್ರೆ ತಿನ್ನೋದು, ಇದನ್ನು ಮಾಡ್ತಾ ಹೋಗ್ತಾರೆ. ಸೊ ಇದನ್ನು ಮಾಡೋದ್ರಿಂದ ಇನಿಷಿಯಲ್ ಸ್ಟೇಜಸಲ್ಲಿ ಡೆಫಿನೆಟ್ಲಿ ನೋವು ಕಡಿಮೆ ಆಗುತ್ತೆ, ಬಟ್ ಆ ಒಂದು ಕಾಯಿಲೆ ಕಂಟ್ರೋಲ್ ಬರೋದಿಲ್ಲ, ಕಾಯಿಲೆ ಹೆಚ್ಚಾಗ್ತಾ ಹೋಗಬಹುದು. So basically the first and foremost thing, ಈಗ ಒಬ್ಬ ವ್ಯಕ್ತಿಗೆ ಬೆನ್ನು ನೋವು ಅಥವಾ ಕುತ್ತಿಗೆ ನೋವು ಸ್ಟಾರ್ಟ್ ಆದಾಗ ಅದು ಹೇಗೆ ಶುರು ಆಯಿತು ಅಂತ ಕಾರಣ ಗೊತ್ತಿಲ್ಲದಿರುವಾಗ ಒಂದು, ನಂತರ ಈ ನೋವು ನಾಲ್ಕು ವಾರಕ್ಕಿಂತ ಹೆಚ್ಚಾಗಿ ಆ ಭಾಗದಲ್ಲೇ ಉಳಿದುಕೊಳ್ತಾ ಇದೆ ಅಥವಾ ಆ ಭಾಗದಿಂದ ರೇಡಿಯೇಟ್ ಆಗ್ತಾ ಇದ್ದರೆ, ಲೈಕ್ ಫಾರ್ ಎಕ್ಸಾಂಪಲ್ ಕುತ್ತಿಗೆ ನೋವು ಬಂದು ನಾಲ್ಕೈದು ವಾರದಿಂದ ಕುತ್ತಿಗೆ ನೋವು ಜೊತೆ ಭುಜ ನೋವು ಬರ್ತಿರೋದು ಅಥವಾ ಲೋವರ್ ಬ್ಯಾಕ್ ಪೇನ್ ಬರ್ತಿರೋದು, ಈ ಎರಡು ಸಿಮ್ಟಮ್ಸ್ನ ನಾವು ನೋಟಿಸ್ ಮಾಡಿದಾಗ ಇದನ್ನು ನಾವು ಯಾವುದೇ ಕಾರಣಕ್ಕೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ಇದನ್ನು ನಾವು ತೋರಿಸ್ಕೊಳೋದು ತುಂಬ ಇಂಪಾರ್ಟೆಂಟ್. ಸೊ ಅರ್ಲಿ ಸ್ಟೇಜಸಲ್ಲಿ ನಾವು ನೋಡ್ತೀರಿ ವೇರ್ ಈ ಒಂದು ಡಿಸ್ಕ್ ಸಮಸ್ಯೆ ಸ್ಟಾರ್ಟ್ ಆಗ್ತಿದ್ದಾಗ ಈ ಥರ ಒಂದು ಇನ್ಫ್ರೀಕ್ವೆಂಟ್ ಪೇಯ್ನ ನಾವು ನೋಡಬಹುದು, ವೇರ್ ನೋವು ಬರುತ್ತೆ ಕಡಿಮೆ ಆಗುತ್ತೆ, ನೋವು ಬರುತ್ತೆ ಕಡಿಮೆ ಆಗುತ್ತೆ, ಎಕ್ಸರ್ಷನ್ ಜಾಸ್ತಿ ಆದಾಗ ನೋವು ಕಡಿಮೆ ಹೆಚ್ಚಾಗಬಹುದು, ರೆಸ್ಟ್ ಮಾಡಿದಾಗ ನೋವು ಕಡಿಮೆ ಆಗುತ್ತೆ. ಈ ಒಂದು ಸ್ಟೇಜ್ನ ನಾವು ಡಯಾಗ್ನೋಸ್ ಮಾಡಿದಾಗ ಅಥವಾ ಐಡೆಂಟಿಫೈ ಮಾಡಿ ಇದಕ್ಕೆ ನಾವು ಮೆಜರ್ಸ್ ತಗೊಂಡಾಗ ಸಾಕಷ್ಟು ಪೇಷಂಟ್ಸಲ್ಲಿ ನಾವು ನೋಡ್ತೀರಿ.
ವೇರ್ ಈ ಸ್ಟೇಜಲ್ಲಿದ್ದರೆ ಇದನ್ನು ನಾವು ಸಿಂಪಲ್ ಎಕ್ಸಸೈಸ್ ಇರಬಹುದು, ಫಿಸಿಯೋಥೆರಪಿ ಇರಬಹುದು, ಸರ್ಟನ್ ಲೈಫ್ ಸ್ಟೈಲ್ ಚೇಂಜಸ್ ಇರಬಹುದು, ಇದನ್ನು ಮಾಡ್ಕೊಂಡು ಇದನ್ನು ನಾವು ಔಷಧಿ ಇಲ್ಲದೆ ಇದನ್ನು ನಾವು ಸರಿ ಮಾಡಬಹುದು. ಸೊ ಇದನ್ನು ಬಿಟ್ಟಾಗ ಅಥವಾ ಈ ಸ್ಟೇಜಸಲ್ಲಿ ಸಾಕಷ್ಟು ಪೇಷಂಟ್ಸ್ ಏನು ಮಾಡ್ತಾರೆ, ನೋವು ಮಾತ್ರೆ ತೊಗೊಳ್ತಾ ಹೋಗ್ತಾರೆ. ಸೊ ನೋವು ಮಾತ್ರೆ ತೊಗೊಂಡಾಗ ಒಂದು ಐದಾರು ದಿನ ನೋವು ಇರೋದಿಲ್ಲ, ಮತ್ತೆ ನೋವು ಕಂಡುಬರುತ್ತೆ. ಸೊ ಈ ಥರ ಆಗ್ತಾ ಹೋದಾಗ ಅದರಲ್ಲಿ ಪ್ರೋಗ್ರೆಷನ್ ಹೆಚ್ಚಾಗ್ತಾ ಹೋಗುತ್ತೆ, ಆ ಕಾಯಿಲೆ ಹೆಚ್ಚಾಗಬಹುದು. ಸೊ ಕಾಯಿಲೆ ಹೆಚ್ಚಾಗ್ತಾ ಹೋದಾಗ ನಾವು ನೋಡ್ತೀವಿ ವೇರ್ ಕಂಟಿನ್ಯೂಸ್ ಆಗಿ ಬ್ಯಾಕ್ ಪೇನ್ ಇರಬಹುದು, ಕುತ್ಕೊಂಡಿದ್ದಾಗಲೂ ಕೂಡ ನೋವು ಕಂಡುಬರುತ್ತೆ, ಮಲ್ಕೊಂಡಿದ್ದಾಗಲೂ ಕೂಡ ನೋವು ಕಂಡುಬರುತ್ತೆ, ಮೂವ್ಮೆಂಟ್ಸ್ ಮಾಡೋದು ಕಷ್ಟ ಆಗಬಹುದು, ಮುಂಭಾಗ ಬಗ್ಗದಿರಬಹುದು, ಅಥವಾ ಕೂರಬೇಕಾದಾಗ ಒಂದು ಪೋರ್ಷನಲ್ಲಿ ಒಂದು ಪೊಸಿಷನಲ್ಲಿ ನಾವು ಕೂರ್ಕೊಳ್ತೀರಿ, ಒಂಥರ ಬೆಂಡ್ ಆಗಿರ್ತೀರಿ, ಅದರ ಜೊತೆ ಕೈ ಅಥವಾ ಕಾಲಲ್ಲಿ ನೋವು ಬಣ್ ನೋವು ಕಂಡು ಬರ್ತಾ ಹೋಗುತ್ತೆ. ನೋವು ಜೊತೆ ಕೈ ಕಾಲಲ್ಲಿ ಜೋಮ್ ಕಂಡು ಬಂದಂಗೆ ಆಗಬಹುದು, ಅಥವಾ ಕೈ ಕಾಲಲ್ಲಿ ಮರಗಟ್ಟದಂಗೆ ಆಗ್ತಾ ಹೋಗುತ್ತೆ, ತುಂಬ ಬೆನ್ನು ಉರಿ ಕಂಡು ಬರಬಹುದು. ಇನ್ನು ಸಿವಿಯರ್ ಕೇಸಸಲ್ಲಿ ನಾವು ನೋಡ್ತೀರಿ ವೇರ್ ಮೂತ್ರದ ಕಂಟ್ರೋಲ್ ಇರೋದಿಲ್ಲ, ಮೂತ್ರ ಬಟ್ಟೆಯಲ್ಲೇ ಆಗಿಬಿಡುತ್ತೆ, ಅಥವಾ ಮೋಷನ್ಸ್ ಕಂಟ್ರೋಲಲ್ಲಿ ಇರೋದಿಲ್ಲ, ಅವ್ರಿಗೆ ಒಂದು ಆ ಅರ್ಜೆ ಇರೋದಿಲ್ಲ. ಇವೆಲ್ಲ ಸಿವಿಯರ್ ಕೇಸಸಲ್ಲಿ ಈ ಥರದ ಒಂದು ಸಿಮ್ಟಮ್ಸ್ನ ನಾವು ನೋಡಬಹುದು. ಸೊ ಇನಿಷಿಯಲ್ ಸ್ಟೇಜಸಲ್ಲಿ ನಾವು ನೋಡ್ತೀರಿ ವೇರ್ ಈ ಪೇಯ್ನ್ ಏನಿತ್ತು ಪೇಯ್ನ್ ಏನಿರುತ್ತೋ ಈ ಪೇಯ್ನ್ ದಿನನಿತ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹತ್ತು ದಿನ ಮುಂಚೆ ಹೇಗಿರುತ್ತೋ ಈಗ ಈ ನೋವು ಹಾಗೆ ಇರೋದಿಲ್ಲ, ಹೆಚ್ಚಾಗ್ತಾ ಹೋಗುತ್ತೆ. ಸೊ ಮಲ್ಕೊಂಡಾಗ ಮೊದಲು ಏನು ನೋವು ಕಡಿಮೆ ಆಗ್ತಿರತ್ತೋ ಈಗ ಮಲ್ಕೊಂಡಾಗಲೂ ಕೂಡ ನೋವು ಹಾಗೆ ಇರುತ್ತೆ, ಕಡಿಮೆ ಆಗ್ತಿರೋದಿಲ್ಲ. ಬೆಳಿಗ್ಗೆ ಎದ್ದಾಗ ತುಂಬ ಜಾಸ್ತಿ ಸ್ಟಿಫ್ನೆಸ್ ಇರುತ್ತೆ. ಸೊ ಈ ಥರದ ಲಕ್ಷಣಗಳನ್ನ ನಾವು ಈ ಒಂದು ಡಿಸ್ಕ್ ಸಮಸ್ಯೆಯಲ್ಲಿ ನಾವು ನೋಡ್ತೀರಿ.
ಇನ್ನು ಡಾಕ್ಟರ್, ಬೆನ್ನುಹುರಿ ಸಮಸ್ಯೆ ಅಂದ್ರೆ ಏನು, ಅದ್ರ ಗುಣಲಕ್ಷಣ ಮತ್ತೆ ಕಾರಣನ ತಿಳಿಸ್ಕೊಟ್ರಿ. ಈಗ ಬೆನ್ನುಹುರಿ ಸಮಸ್ಯೆ ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ ಅಂದ್ರೆ ಯಾವ ಉದ್ಯೋಗ ಮಾಡೋರಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ?
This is very important because ಈಗ ಈ ನಡುವೆ ಒಂದು ಮೂರು ನಾಲ್ಕು ವರ್ಷದಲ್ಲಿ ನಾವು ನೋಡ್ತಿದ್ದೀರಿ ವೇರ್ ಈ ಒಂದು ಸಮಸ್ಯೆ ಸ್ಪೆಸಿಫಿಕಲಿ ಲೋವರ್ ಬ್ಯಾಕ್ ಪೇನ್ ಇರಬಹುದು ಅಥವಾ ನೆಕ್ ಪೇನ್ ಇರಬಹುದು, ತುಂಬ ಹೆಚ್ಚು ಪ್ರಮಾಣದಲ್ಲಿ ನಾವು ನೋಡ್ತಾ ಇದ್ದೀರಿ. ವೇರ್ ಸಾಕಷ್ಟು ಜನ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇರೋದ್ರಿಂದ ಅವ್ರು ಒಂದೇ ಕಡೆ ಕೂತಿ ಕೆಲಸ ಮಾಡ್ತಿರ್ತಾರೆ, ಯಾವುದೇ ಥರದ ಒಂದು ವ್ಯಾಯಾಮ ಮಾಡೋದಿಲ್ಲ, ಎಕ್ಸಸೈಸ್ ಇರೋದಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಕಡಿಮೆ ಇದೆ. ಸೊ ಇದರಿಂದ ಈ ಒಂದು ಸಮಸ್ಯೆ ಈ ನಡುವೆ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀರಿ. ಜನರಲಿ ನಾವು ನೋಡ್ತೀವಿ ವೇರ್ ಸೆಡೆಂಟ್ರಿ ಲೈಫ್ ಸ್ಟೈಲ್ ಒಂದು ಮೇಜರ್ ರೀಸನ್. ಸಾಕಷ್ಟು ವರ್ಷದಿಂದ ಇದನ್ನು ನಾವು ನೋಡ್ತಾನೆ ಇದ್ದೀರಿ ವೇರ್ ಒಂದೇ ಕಡೆ ಕೂತು ಕೆಲಸ ಮಾಡೋರಲ್ಲಿ ಈ ಒಂದು ಸಮಸ್ಯೆ ಬರೋದು. ಬಟ್ ಇದು ಒಂದು ಏಜ್ ರಿಲೇಟೆಡ್ ಡಿಸಾರ್ಡರ್ ಆಗಿತ್ತು, ವೇರ್ ಒಂದು ನಲವತ್ತೈದು ಐವತ್ತು ವರ್ಷ ಆದಮೇಲೆ ಈ ಒಂದು ಸಮಸ್ಯೆ ಬರ್ತಾಯಿತ್ತು. ಬಟ್ ಈ ನಡುವೆ ನಾವು ನೋಡ್ತೀರಿ ವೇರ್ ಇಪ್ಪತ್ತೈದು ಮೂವತ್ತು ವರ್ಷದಲ್ಲೇ ಈ ಒಂದು ಡಿಸ್ಕ್ ಸಮಸ್ಯೆ ಕಂಡು ಬರ್ತಿರೋದು ಕೂಡ ನಾವು ನೋಡ್ತಿದ್ದೀರಿ. ಅದು ಕೂಡ ಈ ನಡುವೆ from past three years four years ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಸೊ the reason being, ಈಗ ಒಂದೇ ಕಡೆ ಕೂತಿ ಕೆಲಸ ಮಾಡೋದಿರಬಹುದು, ಅಥವಾ ನಮ್ಮ ಪೋಸ್ಚರ್ ಕರೆಕ್ಟಾಗಿ ಇರೋದಿಲ್ಲ, ನಾವು ಕರೆಕ್ಟಾಗಿ ಸ್ಟ್ರೇಟಾಗಿ ಎರೆಕ್ಟಾಗಿ ಕೂತಿ ಕೆಲಸ ಮಾಡೋದಿಲ್ಲ, ಇದರಿಂದ ಈ ಒಂದು ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಜೊತೆ lack of exercise. So initial ಸ್ಟೇಜಸಲ್ಲಿ ನಾವು ನೋಡ್ತೀರಿ, ನಾನು ಆಗಲೇ ಹೇಳ್ದಂಗೆ ಈ ಪೇಯ್ನ್ ಬರೀ ಎಕ್ಸರ್ಷನ್ ಆದಾಗ ಮಾತ್ರ ಕಂಡುಬರುತ್ತೆ. ಸೊ ಕ್ಲಿನಿಕಲಿ ನಾವು ಸುಮಾರು ಪೇಷಂಟ್ಸ್ನ ನಾವು ನೋಡ್ತೀರಿ ವೇರ್ ಅವ್ರಿಗೆ ಪೇಯ್ನ್ ಬಂದಾಗ ಸ್ವಲ್ಪ ದಿನ ಎಕ್ಸಸೈಸ್ ಮಾಡ್ತಾರೆ, ಯೋಗ ಮಾಡ್ತಾರೆ, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ತಾರೆ, ನೋವು ಕಡಿಮೆ ಆಗಿದ ತಕ್ಷಣವೇ.
ಡಾಕ್ಟರ್ ಮಾತಾಡೋಣ, ಒಬ್ರು ಕಾಲರ್ ಇದ್ದಾರೆ. ವಿನಯ್ ಹೇಳಿ, ಎಲ್ಲಿಂದ ಕರೆ ಮಾಡ್ತಿರೋದು?
ಮೇಡಮ್, ಇಲ್ಲೇ ಬೆಂಗಳೂರು ವೆಂಕಟೇಶ್ವರ.
ಹಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ,
ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ನನಗೆ ಶೋ ಬ್ಯಾಕ್ ಪೇನ್ ಸ್ವಲ್ಪ ಮತ್ತು ಶೋಲ್ಡರ್ ಪೇನ್ ಹೆವಿ ತುಂಬ ಜಾಸ್ತಿ ಆಗುತ್ತೆ.
ಓಕೆ
ಬಟ್ ಸರ್, ಏನಕ್ಕೆ ಅಷ್ಟು ನೋವು ಅಂತ ಗೊತ್ತಾಗ್ತಾ ಇಲ್ಲ. ಅದು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಬಟ್ ಆದರೂ ನೋವು ತುಂಬ ಅಂದರೆ ತುಂಬ ಜಾಸ್ತಿ ಆಗ್ತಾ ಇದೆ.
ಓಕೆ,
ಬಟ್ ಅದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ.
ಸರಿ.
ಸ್ವಲ್ಪ ಅದು ಏನಕ್ಕೆ ಇರ್ಬೋದು ಅಂತ ಹೇಳಿದ್ರೆ ಸ್ವಲ್ಪ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತಾ ಅಥವಾ ಏನಾದರೂ ಅಂತ ಹೇಳಿದ್ರೆ ಸ್ವಲ್ಪ ಇದಾಗುತ್ತೆ ಸರ್.
ತಮ್ಮ ಏಜ್ ಎಷ್ಟಪ್ಪ?
ತುಂಬ ಅಂದರೆ right right side shoulder heavy ಮೇಲ್ಗಡೆ ಒಂಥರ ಫುಲ್ಲು ಇಲ್ಲಿಂದ ಥರ ಆಗ್ತಾ ಇದೆ ಸರ್. ತುಂಬ ಅಂದರೆ ತುಂಬ ಹೆವಿ ಜಾಸ್ತಿ ಇಲ್ಲ.
ಓಕೆ, ತಮ್ಮ ಏಜ್ ಎಷ್ಟು?
ಟೂ ಡೇಸಿಂದ ಹೆವಿ ಜಾಸ್ತಿ ಆಗುತ್ತೆ.
ನಿಮ್ಮ ವಯಸ್ಸು ಎಷ್ಟಪ್ಪ?
ಸರ್, ಮೂವತ್ತ್ಮೂರು ವರ್ಷ.
ಇದು ಎಷ್ಟು ದಿನದಿಂದ ಇದೆ ಈ ತೊಂದರೆ ನಿಮಗೆ?
ನಾನು ಕೊರಿಯರ್ ಕೆಲಸ ಟೂ ವೀಲರ್ ಓಡಿಸ್ತಾ ಇದ್ದೆ.
ಓಕೆ, ನೋಡಿ, ಬೇಸಿಕ್ಲಿ ಈಗ ಈ ಮೂವತ್ತು ವರ್ಷದ ಮೇಲೆ ನಿಮ್ಗೆ ಈ ಥರ ರೈಟ್ ಶೋಲ್ಡರ್ ಪೇನ್ ಬರ್ತಾ ಇದೆ. ಈಗ ನಿಮ್ಮ ಕೆಲಸದಲ್ಲಿ ತ ಸಾಕಷ್ಟು ಭಾರ ಎತ್ತೋದು, ಗಾಡಿ ಓಡಿಸೋದು ಹೆಚ್ಚಿರಬಹುದು ಅಂತ ಇರ್ ಹೇಳ್ತಿದ್ದೀರಾ. ಸೊ ಇದ್ದಿದ್ದಾಗ ಈಗ ತಾವು ಟ್ಯಾಬ್ಲೆಟ್ ತೊಗೊಂಡ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ, ಹೆಚ್ಚಾಗ್ತಿದೆ ಅಂತ ಹೇಳ್ತಿದ್ದೀರಾ. ಸೊ ಅದಕ್ಕೆ ಸಿಂಪಲ್ ಥಿಂಗ್, ಒಂದು ಎಕ್ಸ್ರೇ ಮಾಡಿಸಿ, ಶೋಲ್ಡರ್ ಎಕ್ಸ್ರೇ ಮಾಡಿಸಿ, ಅದರ ಜೊತೆ ನಿಮ್ಮ ದೇಹದಲ್ಲಿ ಕ್ಯಾಲ್ಶಿಯಮ್ ಆ್ಯಂಡ್ ವಿಟಮಿನ್ ಡಿ ಎಷ್ಟಿದೆ ಅಂತ ನಾವು ನೋಡಬೇಕಾಗತ್ತೆ. ಒಂದು ವೇಳೆ ಕ್ಯಾಲ್ಶಿಯಮ್ ಮತ್ತು ವಿಟಮಿನ್ ಡಿ ಕಡಿಮೆ ಇದ್ದಾಗಲೂ ಕೂಡ ನೀವು ಈ ಥರ ಹೆಚ್ಚಾಗಿ ಕೆಲಸ ಮಾಡ್ತಿರುವಾಗ ಎಕ್ಸರ್ಷನ್ ಮಾಡಿದಾಗ ನೋವು ಹೆಚ್ಚಾಗ್ತಾ ಹೋಗಬಹುದು. ಸೊ ಎಕ್ಸ್ರೇ ಮಾಡಿಸಿ. ಸೊ ಎಕ್ಸ್ರೇಲಿ ಒಂದು ವೇಳೆ ಆ ಮೂಳೆ ಮೇಲೆ ಒಂದು ಕುಷನ್ ಲೈಕ್ ಸಬ್ಸ್ಟೆನ್ಸ್ ಇರುತ್ತೆ, ಅದಕ್ಕೆ ನಾವು ಬರ್ಸ ಅಂತ ಹೇಳ್ತೀರಿ. ಸೊ ಈ ಏಜ್ ಗ್ರೂಪ್ಸಲ್ಲಿ ಆ ಒಂದು ಬರ್ಸೈಟಿಸ್ ಅಂತ ಹೇಳ್ತೀರಿ, ಅದು ಆಗಿರಬಹುದು, ಅಥವಾ ಒಂದು ಫ್ರೋಝನ್ ಶೋಲ್ಡರ್ ಅಂತ ಹೇಳ್ತೀರಿ. ಸೊ ಆ ಫ್ರೋಝನ್ ಶೋಲ್ಡರ್ ಆದಾಗಲೂ ಕೂಡ ನಿಮಗೆ ಈ ಥರ ಶೋಲ್ಡರ್ ಪೇನ್ ಹೆಚ್ಚಾಗಿ ಕಂಡು ಬರಬಹುದು ಕಂಡು ಬರ್ತಾ ಹೋಗುತ್ತೆ. So X-ray and blood test ಮಾಡಿಸಿ. ಸೊ ಅದರಲ್ಲಿ ಏನು ಚೇಂಜಸ್ ಬರುತ್ತೋ ಅದ್ರ ಮೇಲೆ ತಕ್ಕಂಗೆ ನಾವು ಕರೆಕ್ಟಾಗಿರುವಂಥ ಚಿಕಿತ್ಸೆ, ಅದರ ಜೊತೆ ಸರ್ಟನ್ ಎಕ್ಸಸೈಸ್ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಸಮಸ್ಯೆ ಸರಿ ಹೋಗುತ್ತಪ್ಪ.
Thank you Vinay. ಇನ್ನು ಜೆನೆಟಿಕ್ ಫ್ಯಾಕ್ಟರ್ಸ್ ಅನ್ನೋದು ಕೂಡ ಈ ಬೆನ್ನುಹುರಿ ಸಮಸ್ಯೆಗೆ ಕಾರಣ ಆಗತ್ತಾ ಅಂತ, ಯಾಕಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮಂಗಿದೆ, ನಮ್ಮ ಅಜ್ಜ ಅಜ್ಜಿಗಿದೆ, ಸೊ ನನಗೆ ಬರುತ್ತೆ ಅನ್ನುವಂಥ ಚಾನ್ಸಸ್ ಏನಾದರೂ ಇದೆಯಾ?
ಸರ್ಟನ್ ಕಂಡೀಷನ್ಸ್, ಸರ್ಟನ್ ಡಿಸೀಸಸ್ ಇದೆ ವೇರ್ ಬೆನ್ನು ಮೂಳೆ ಮಧ್ಯ ಸಾಕಷ್ಟು ಬೇರೆ ಪೆಥಾಲಜಿಕಲ್ ಚೇಂಜಸ್ ಆಗ್ತಾ ಹೋಗುತ್ತೆ. ವೇರ್ ಒಂದು ಸಮಸ್ಯೆ ಲೈಕ್ ನಾವು ಆ್ಯಂಕಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತೀರಿ. ಈ ಒಂದು ಸಮಸ್ಯೆ ಆಗೋದು ಡೆಫಿನೆಟ್ಲಿ ಒಂದು ಸ್ಟ್ರಾಂಗ್ ಜೆನೆಟಿಕ್ ಟೆಂಡೆನ್ಸಿ ಇದ್ದಾಗ ಈ ಒಂದು ಸಮಸ್ಯೆ ಆಗಬಹುದು. ಅದರ ಜೊತೆ ಬೇರೆ ಆಟೋ ಇಮ್ಯೂನ್ ಡಿಸೀಸಸ್ಲಿಂದ ಈ ಒಂದು ಸಮಸ್ಯೆ ಆಗಬಹುದು. ಅದಲ್ಲಿ ನಾವು ಜೆನೆಟಿಕ್ ಫ್ಯಾಕ್ಟರ್ಸ್ನ ತುಂಬ ಹೆಚ್ಚಾಗಿ ನಾವು ನೋಡ್ತೀರಿ. ವಿತ್ that simple ಈ ಒಂದು ಲಂಬಾರ್ ಸ್ಪಾಂಡಿಲೈಟಿಸ್ ಏನಿದೆಯೋ ಇದು ಮೋರ್ ಸೊ ನಾವು ನೋಡ್ತೀರಿ ವೇರ್ ಅಕ್ವೈರ್ಡ್ ಕಾಸಸ್ಲಿಂದ ಈ ಒಂದು ಸಮಸ್ಯೆ ಬರಬಹುದು. ಲೈಕ್ ಫಾರ್ ಎಕ್ಸಾಂಪಲ್ ನಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ, ಅಥವಾ ಅದರ ಜೊತೆ ನಮ್ಮ ಬಾಡಿ ವೆಯ್ಟ್ ಹೆಚ್ಚಾಗಿದ್ದರೆ ಈ ಒಂದು ಸಮಸ್ಯೆ ಬರಬಹುದು. ಒಂದು ವೇಳೆ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲದಿದ್ದರೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಅದಲ್ಲೂ ಕೂಡ ನಾವು ನೋಡ್ತೀರಿ ವೇರ್ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ ವೇರ್ ಗ್ರ ಪೇರೆಂಟ್ಸಲ್ಲಿ ಅಥವಾ ಗ್ರ್ಯಾಂಡ್ ಪೇರೆಂಟ್ಸಲ್ಲಿ ಈ ಒಂದು ಡಿಸ್ಕ್ ಸಮಸ್ಯೆ ಇದ್ದರೆ ಈ ಪರ್ಟಿಕ್ಯುಲರ್ ಪೇಷಂಟ್ಸ್ ತುಂಬ ಪ್ರೋನ್ ಇರ್ತಾರೆ ಈ ಥರದ ಒಂದು ಸಮಸ್ಯೆ ಬರೋದಕ್ಕೆ. ಅವರಲ್ಲಿ ಕಾರಣ ರೀಸನ್ಸ್ ಹೆಚ್ಚಿರಬಹುದು. ಬಟ್ ಅದಲ್ಲಿ ಅದೇ ಥರ ಅವರು ಸರ್ಟನ್ ಲೈಫ್ ಸ್ಟೈಲ್ ಚೇಂಜಸ್ನ ಅವರು ಮಾಡಿಫೈ ಮಾಡ್ತಾ ಹೋದರೆ ಡೆಫಿನೆಟ್ಲಿ ಇದನ್ನು ಬರ್ದಿದ್ದಂಗೂ ಕೂಡ ನಾವು ನೋಡ್ಕೊಳ್ಬಹುದು. ಬಟ್ ಎಸ್, ಜೆನೆಟಿಕ್ ಫ್ಯಾಕ್ಟರ್ ಒಂದು ತುಂಬ ಸ್ಟ್ರಾಂಗ್ ರೋಲ್ ಪ್ಲೇ ಮಾಡುತ್ತೆ. ಅದಿದ್ದಾಗ ಆ ಬರೋ ಆ ಒಂದು ಕಾಯಿಲೆ ಬರುವ ಸಾಧ್ಯತೆ ಡೆಫಿನೆಟ್ಲಿ ಹೆಚ್ಚಿರಬಹುದು.
ಡಾಕ್ಟರ್ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹೇಳಿಮ್ಮ, ನಿಮ್ಮ ಹೆಸರೇನು, ಎಲ್ಲಿಂದ ಕರೆ ಮಾಡ್ತಿರೋದು?
ಹಲೋ,
ಹಾ ಹೇಳಿಪ್ಪ, ಎಲ್ಲಿಂದ ಕರೆ ಮಾಡ್ತಿರೋದು, ನಿಮ್ಮ ಹೆಸರೇನು?
ಇದು ಕೊಪ್ಪಳ ಜಿಲ್ಲೆ ರೀ.
ಹಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಕೊಪ್ಪಳ ಜಿಲ್ಲಾ, ನಾವು ಯಮಗೋಡ್ ಅಂತ.
ಹಾ ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ,
ಹಾಂ, ಹಲೋ ಸರ.
ಹೇಳಿಪ್ಪ,
ಹಾಂ, ನಾವು ರೀ ಕೊಪ್ಪಳ ಜಿಲ್ಲಾದಿಂದ ಕರೆ ಮಾಡೋದು. ಟಿವಿ ನೋಡಕತ್ತೀವಿ ನಿಮ್ಮ ಇದೆಲ್ಲ ಬಂದು.
ನಿಮ್ಮ ಪ್ರಶ್ನೆ ಏನಿದೆ ಸ್ಪಷ್ಟವಾಗಿ ಕೇಳಿಪ್ಪ.
ನಮ್ಮ ಪ್ರಶ್ನೆ ಏನ್ರಿ, ಬೆನ್ನೂರಿ ಕಾಲೂರಿ ರೀ ತಡ್ಕೊಳಕ್ ಆಗವಲ್ದು. ಎಲ್ಲ ಬಾಗಲಕೋಟೆ ತೋರಿಸಿದ್ವಿ, ಧಾರವಾಡ, ಏನು ಗುಣ ಆಗೋಲ್ವ.
ಓಕೆ, ಎಷ್ಟು ದಿನದಿಂದ ಇದೆಯಪ್ಪ ಇದು?
ಹಾಂ,
ಎಷ್ಟು ದಿನದಿಂದ ಇದೆ ಈ ಸಮಸ್ಯೆ ತಮಗೆ?
ಇದು ಒಂದು ಒಂದು ನಾಲ್ಕನೇ ತಿಂಗಳ ನಾ ಮೂರನೇ ತಿಂಗಳದಾಗಿದ್ದ ಕಲ ಬೀಳುತ್ತೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಸ್ವಿ ಮೂರನೇ ತಿಂಗಳದಾಗಿದ್ದ ಗಂಟು ಬಿದ್ದೈತೆ.
ಸರಿ, ತಮ್ಮ ವಯಸ್ಸು ಎಷ್ಟಪ್ಪ?
ನಮ್ಮ ವಯಸ್ಸು ಒಂದು ಐವತ್ತು ಅದಾವ ರೀ.
ತಮಗೇನಾದರೂ ಸಕ್ಕರೆ ಕಾಯಿಲೆ ಏನಾದರೂ ಇದೆಯಾ?
ಏ ಅಂತ ಏನು ಕಾಯಿಲೆ ಚೆಕ್ ಮಾಡಿದ್ವಿ ನಾವು, ಯಾ ಶುಗರ್ ಇಲ್ಲ, ಏನು ಕಾಯಿ ಯಾಕೆ ಸಕ್ಕರೆ ಕಾಯಿಲೆ ಇಲ್ಲ, ಏನಿಲ್ಲ ಅಂತ ಹೇಳಿದ್ರಿ, ಎಲ್ಲ ತೋರಿಸ್ತೆ.
ತುಂಬ ಒಳ್ಳೆಯದಪ್ಪ, ಒಳ್ಳೆಯದು. ನೋಡಿಪ್ಪ, ಈಗ ಈ ಥರ ಈಗ ನಿಮ್ಮ ವಯಸ್ಸಲ್ಲಿ ಈ ಥರ ಮೂರು ನಾಲ್ಕು ತಿಂಗಳಿಂದ ಈ ಒಂದು ಬೆನ್ನೂರಿ ಕಾಲೂರಿ ಬರ್ತಿದೆ ಅಂತ ಹೇಳ್ತಿದ್ದೀರ. ಸೊ ಈಗ ನಿಮ್ಗೆ ಬೇರೆ ಏನೂ ತೊಂದರೆ ಇಲ್ಲ. ಸೊ
ಬೆನ್ನೂರಿ ರೀ ಸರ್, ಬೆನ್ನೂರಿ ತಡ್ಕನಕ್ ಆಗೋಲ್ಲ. ಈ ಬಾಗಲಕೋಟೆಗೆ ಎಲ್ಲ ಗುಳಿಗೆ ತಗೊಂಡಾಗೆಲ್ಲ ಉರಿ ಗುಳಿಗೆ ನಲವತ್ತು ರೂಪಾಯಿಗೆ ಒಂದು ಉರಿ ಗುಳಿಗೆ ತಗೊಂಡು ಆ ತಗೊಂಡಾಗ ಈಟ ಸ್ವಲ್ಪ ಕಡಿಮೆ ಆಕತ್ರಿ, ಮತ್ತೆ ಒಳ್ಳೆ ಗಾಳ್ತನ ಕಾಯಿ ಮುಲಾಮ ಕೊಟ್ಟಾರ, ಮುಲಾಮ ಹಚ್ಕೊಂತು ಏನು ಮಾಡಿದ್ರೆ ಸಾಧ್ಯ ಆಗಲ್ದು.
ಹ್ಞೂ ಸರಿಯಪ್ಪ, ಅರ್ಥ ಆಯ್ತಪ್ಪ. ಸೊ ಇದೇನ
ಮತ್ತಿದು ಕಲ ಕೆಂಪು ಸಕ್ಕರೆ ಇರ್ತಾರೆ, ಕೆಂಪು ಸಕ್ಕರೆ, ನಿಂಬೆಹಣ್ಣು ಅರ್ಧ ಹೋಳು ನಿಂಬೆಹಣ್ಣು, ಏಲಕ್ಕಿ ಬುಡ್ಡಿ ಓಷ್ಟು ಕುಡಿದ್ರೆ ಅರ್ಧ ಕುಡಿದ್ರೂ ಗುಣ ಆಗಲ್ದು.
ಹ್ಞೂ ಹ್ಞೂ
ಆಟಕ ಸ್ವಲ್ಪ ತಾತ್ಕಾಲಿಕ ಮತ್ತೆ ಹಂಗ ಆಗತ್ತೆ.
ಈ ಒಂದು ಸಮಸ್ಯೆ ಏನಾಗತ್ತಂದರೆ ನಿಮ್ಮ ಬೆನ್ನು ಮೂಳೆ ಮಧ್ಯ ಒಂದು ನರ ಬರುತ್ತಪ್ಪ. ಸೊ ಆ ನರದ ಮೇಲೆ ಒತ್ತಡ ಆಗ್ತಾ ಇದ್ದಾಗ ಈ ಥರ ನಿಮಗೆ ಸಾಕಷ್ಟು ಬೆನ್ನುರಿ ಕಂಡು ಬರ್ತಾ ಹೋಗುತ್ತೆ. ಸೊ ತಾವು ಗುಳಿಗೆ ತೊಗೊಂಡಾಗ ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಆಗುತ್ತೆ, ಬಿಟ್ಟರೆ ಮತ್ತೆ ಹೆಚ್ಚಾಗ್ತಿದೆ ಅಂತ ಹೇಳ್ತಿದ್ದೀರಾ. ಸೊ ಇದಕ್ಕೆ ಬೆನ್ನು ಮೂಳೆದು ಒಂದು ಪರೀಕ್ಷೆ ಮಾಡಬೇಕಾಗತ್ತೆ ನಾವು. ಸೊ ನಿಮ್ಮ ಬೆನ್ನು ಮೂಳೆ ಏನಾದರೂ ಸೌದೋಗ್ಬಿಟ್ಟಿದ್ದಾಗ ಅಥವಾ ತುಂಬ ಬೆನ್ನು ಮೂಳೆ ತುಂಬ ವೀಕ್ ಆಗಿದ್ದಾಗ ಈ ಸಮಸ್ಯೆ ಔಷಧಿ ತಗೊಂಡಾಗಲೂ ಕೂಡ ಕಡಿಮೆ ಆಗ್ತಿರೋದಿಲ್ಲ, ಮತ್ತು ಹಂಗೆ ಹೆಚ್ಚಾಗ್ತಿರತ್ತೆ. ಸೊ ಇದಕ್ಕೆ ಆ ಬೆನ್ನು ಉರಿ ಜೊತೆ ನಿಮ್ಮ ಬೆನ್ನು ಮೂಳೆನ ಶಕ್ತಿ ಬರೋದಕ್ಕೆ, ಅದನ್ನು ಸರಿ ಮಾಡೋದಕ್ಕೆ ಒಂದು ಬೇರೆ ಥರದ ಒಂದು ಗುಳಿಗೆ ಕೊಡಬೇಕಾಗತ್ತೆ. ಅದನ್ನು ತಾವು ಮಾಡಿದ್ರೆ ಕ್ರಮೇಣ ಈ ಒಂದು ಸಮಸ್ಯೆ ಸರಿ ಆಗ್ತಾ ಹೋಗುತ್ತೆ. ಸೊ ಆಗುವರೆಗೂ ತಾವೇನು ಮಾಡಬೇಕು, ಜಾಸ್ತಿ ಭಾರ ಎತ್ಬಿಟ್ಟು ಭಾರ ಎತ್ತಿ ಕೆಲಸ ಮಾಡೋದಿರಬಹುದು, ಬಗ್ಗದಿರಬಹುದು, ಮುಂಭಾಗ ಬಗ್ಗದಿರಬಹುದು, ಇವನ್ನೆಲ್ಲ ತಾವು ಹೆಚ್ಚಾಗಿ ಮಾಡೋಕ್ಕೆ ಹೋಗಬಾರ್ದು. ಅದರ ಜೊತೆ ಮನೆಯಲ್ಲಿ ತಾವು ಹೆಚ್ಚಾಗಿ ಹಾಲು ಉಪಯೋಗಿಸಿ, ರಾಗಿ ಉಪಯೋಗಿಸಿ, ಒಂದು ವೇಳೆ ತಾವು ಮೊಟ್ಟೆ ತಿನ್ನೋರಿದ್ದರೆ ಬೇಯಿಸಿರೋ ಮೊಟ್ಟೆ ಯೂಸ್ ಮಾಡಿ. ಅದರ ಜೊತೆ ಈ ಒಂದು ಪರೀಕ್ಷೆ ಇರತ್ತಪ್ಪ. ಸೊ ಆ ಪರೀಕ್ಷೆ ಮಾಡಿಸಿ ಅದಕ್ಕೆ ತಾವು ನಂತರ ತಾವು ಚಿಕಿತ್ಸೆ ತೊಗೊಳ್ಬೇಕಾಗತ್ತೆ. ಹಾಗೆ ಬರೀ ನೋವು ಮಾತ್ರೆ ತೊಗೊಂಡ್ರೆ ಅನುಕೂಲ ಆಗೋದಿಲ್ಲ. ಸೊ ಇದಕ್ಕೆ ಕರೆಕ್ಟಾಗಿರುವಂಥ ಚಿಕಿತ್ಸೆ ಪರೀಕ್ಷೆ ಮಾಡಿ ಚಿಕಿತ್ಸೆ ತೊಗೊಂಡ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗತ್ತಪ್ಪ.
Thank you doctor. ಇನ್ನೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹೇಳಿ, ನಿಮ್ಮ ಹೆಸರೇನು, ಎಲ್ಲಿಂದ ಕರೆ ಮಾಡ್ತಿರೋದು?
ನಾನು ಬೆಳ್ತಂಗ ಇದು ದಕ್ಷಿಣ ಕನ್ನಡ.
ಹಾ
ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ.
ಹಾ ನಿಮ್ಮ ಹೆಸರೇನು?
ಪ್ರವೀಣ್ ಪ್ರವೀಣ್ ಅಂತ.
ಹಾ, ಎಲ್ಲಿಂದ ಕರೆ ಮಾಡ್ತಿರೋದು?
ಆ ವೇಣು, ದಕ್ಷಿಣ ಕನ್ನಡ ಜಿಲ್ಲೆ.
ಹಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಆಯಿತು ಸರ್, ಮೇಡಮ್.
ಹಲೋ,
ಹಲೋ,
ಹೇಳಿಪ್ಪ.
ನಾನು ಬಿದ್ದದ್ದು.
ಓಕೆ
ಕುತ್ತಿಗೆಗೆ ಏಟಾಗಿದೆ.
ಓಕೆ.
ಈಗ ಬೆನ್ನುರಿ ಇದೆ, ಬೆನ್ನುರಿ.
ಹಾಂ ಹಾಂ
ಅದಕ್ಕೆ ಏನು ಟ್ರೀಟ್ಮೆಂಟ್ ಬೇಕಂತ.
ಓಕೆ. ಬಿದ್ದಾದಮೇಲೆ ತಾವು ಎಕ್ಸ್ರೇ ಏನಾದರೂ ಮಾಡಿಸಿದ್ದೀರಾ?
ಎಮ್ ಆರ್ I scan ಮಾಡಿದ್ದೆ.
ಓಕೆ,
ಅಲ್ಲಿ ಕುತ್ತಿಗೆಗೆ ಪೆಟ್ಟಾಗಿದೆ ಅಂತ ಹೇಳಿದ್ದಾರೆ.
ಸರಿ. ಸೊ ಆ
ನಡಿಲಿಕ್ಕೆ ಆಗುದಿಲ್ಲ, ನಡಿಲಿಕ್ಕೆ ಆಗುದಿಲ್ಲ ಮೇ ಸರ್.
ಓಕೆ ನೋಡಿ, ಈಗ ಬಿದ್ದಾದ ನಂತರ ಈಗ ಆಲ್ರೆಡಿ ನಿಮ್ಮ ಎಮ್ ಆರ್ I ರಿಪೋರ್ಟಲ್ಲಿ ಮೂಳೆ ಏನು ಸೌದೋಗಿದೆ ಅಥವಾ ಏನು ನಿಮಗೆ ಫ್ರ್ಯಾಕ್ಚರ್ ಆಗಿದೆಯೋ ಅದಕ್ಕೆ ಸರಿ ಮಾಡೋದಕ್ಕೆ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಳ್ಳೇಬೇಕಾಗತ್ತೆ. ಈಗ ಒಂದು ವೇಳೆ ಬರೀ ಮೂಳೆ ಸೌದೋಗ್ಬಿಟ್ಟಿದ್ರೆ ಇದಕ್ಕೆ ಚಿಕಿತ್ಸೆ ಬೇರೆ ಥರ ಇರುತ್ತೆ. ಸೊ ಒಂದು ವೇಳೆ ಮೂಳೆ ಡಿಸ್ಪ್ಲೇಸ್ ಆಗಿದ್ದಾಗ, ಅಂದರೆ ಆ ಜಾಗದಿಂದ ಜರ್ಗ್ಬಿಟ್ಟಿದಾಗ ತಾವು ಕುತ್ತಿಗೆಗೆ ಒಂದು ಕಾಲರ್ ಬರುತ್ತೆ. ಸೊ ಆ ಕಾಲರ್ ತಾವು ಹಾಕಬೇಕಾಗತ್ತೆ. ಅದರ ಜೊತೆ ಸರ್ಟನ್ ಎಕ್ಸಸೈಸ್, ಫಿಸಿಯೋಥೆರಪಿ ಮಾಡಿಸ್ಬೇಕು. ಸೊ ಅದನ್ನು ಮಾಡ್ತಾ ಅದಕ್ಕೆ ಸರ್ಟನ್ ಹೋಮಿಯೋಪತಿ ಚಿಕಿತ್ಸೆ ಇರುತ್ತೆ. ಆ ಚಿಕಿತ್ಸೆ ಮಾಡಿದ್ರೆ ಕ್ರಮೇಣ ಈ ಒಂದು ಸಮಸ್ಯೆ ಕಂಟ್ರೋಲ್ ಬರುತ್ತಪ್ಪ.
Thank you ವೀಕ್ಷಕರೇ. ನೀವು ಕೂಡ ಈ ಪ್ರೋಗ್ರಾಮ್ನ ನೋಡ್ತಾ ಇದ್ರೆ, ನೀವು ಕೂಡ ಬೆನ್ನುಹುರಿಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ, ಡಾಕ್ಟರ್ ಇದ್ದಾರೆ, ನೀವು ಕೂಡ ಮಾತನಾಡ್ಬೋದು. ಎಸ್ ಡಾಕ್ಟರ್, ಬೆನ್ನುಹುರಿ ಸಮಸ್ಯೆ ಕುರಿತು ಮಾತನಾಡ್ತಾ ಇದ್ವಿ. ಇನ್ನು ಬೆನ್ನುಹುರಿ ಸಮಸ್ಯೆ ಅಂತ ಇಗ್ನೋರ್ ಮಾಡೋರು ಇರ್ತಾರೆ. ಈ ತರ ಇಗ್ನೋರ್ ಮಾಡಿದ್ರೆ ಯಾವೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ?
ಇದರಲ್ಲಿ ಒಂದು ತುಂಬ ಸಿವಿಯರ್ ಕಾಂಪ್ಲಿಕೇಶನ್ಸ್ನ ನಾವು ನೋಡ್ತೀರಿ, ವೇರ್ ಇದಕ್ಕೆ ನಾವು ಒಂದು ರ್ಯಾಡಿಕ್ಯುಲೋಪತಿ ಅಂತ ನಾವು ಹೇಳ್ತೀರಿ. ಸೊ ಈ ರ್ಯಾಡಿಕ್ಯುಲೋಪತಿ ಅಂತ ಹೇಳಿದಾಗ ಆ ಕುತ್ತಿಗೆ ಭಾಗದಲ್ಲಿರಬಹುದು ಅಥವಾ ಲೋವರ್ ಬ್ಯಾಕಲ್ಲಿರಬಹುದು, ಆ ನರದ ಮೇಲೆ ತುಂಬ ಜಾಸ್ತಿ ಕಂಪ್ರೆಷನ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಆ ಕಂಪ್ರೆಷನ್ ಹೆಚ್ಚಾದಾಗ ಟೋಟಲಿ ಕೈ ಅಥವಾ ಕಾಲಲ್ಲಿ ಬಲನೇ ಇಲ್ದಂಗೆ ಆಗಬಹುದು, ಪ್ಯಾರಾಲಿಸಿಸ್ ಥರ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ನಾವು ರ್ಯಾಡಿಕ್ಯುಲೋಪತಿ ಅಂತ ಹೇಳ್ತೀರಿ. ಸೊ ಅದರ ಜೊತೆ ಅಲ್ಲಿರುವಂಥ ನರದ ಮೇಲೆ ಇನ್ನೂ ತುಂಬ ಕಂಪ್ರೆಷನ್ ಆದಾಗ ಮೂತ್ರದ ಕಂಟ್ರೋಲ್ ಇರೋದಿಲ್ಲ, ಮೋಷನ್ಸ್ ಕಂಟ್ರೋಲಲ್ಲಿರೋದಿಲ್ಲ, ಬ್ಲ್ಯಾಡರ್ ಡೆಫಿಸಿಟ್ ಅಂತ ನಾವು ಹೇಳ್ತೀರಿ, ವೇರ್ ಅವ್ರಿಗೆ ಬಟ್ಟೆಯಲ್ಲೇ ಮೋಷನ್ಸ್ ಆಗಿಬಿಡೋದು, ಬಟ್ಟೆಯಲ್ಲೇ ಮೂತ್ರ ಆಗಿಬಿಡೋದು, ಇಷ್ಟು ಸಿವಿಯರ್ ಡಿಗ್ರಿ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸರ್ಟನ್ ಕೇಸಸಲ್ಲಿ ನಾವು ನೋಡ್ತೀರಿ ವೇರ್ ಅವ್ರಿಗೆ ಕೈಯೇ ಎತ್ತಕ್ಕಾಗೋದಿಲ್ಲ, ಕಾಲು ಕೂಡ ಎತ್ತಕ್ಕಾಗೋದಿಲ್ಲ, ಈ ಥರ ಒಂದು ಸ್ಟೇಜ್ ಆಗಬಹುದು. ಸೊ ಇದಕ್ಕೆ ನಾವು ರ್ಯಾಡಿಕ್ಯುಲೋಪತಿ. ಈಗ ಈ ಒಂದು ಬೆನ್ನು ನೋವು ಶುರು ಆದಾಗ ಶುರು ಆಗಿದ ತಕ್ಷಣವೇ ಈ ಥರದ ಒಂದು ಸಮಸ್ಯೆ ಆಗೋದಿಲ್ಲ. ಸೊ ಇದನ್ನು ನಾವು ಕರೆಕ್ಟಾಗಿ ಚಿಕಿತ್ಸೆ ತೊಗೊಂಡಿಲ್ಲ ಅಂದರೆ ಅಥವಾ ಇದನ್ನು ನಾವು ನಿರ್ಲಕ್ಷ್ಯ ಮಾಡಿದಾಗ ಎರಡು ವರ್ಷ ಇರಬಹುದು ಅಥವಾ ಮೂರ್ನಾಲ್ಕು ವರ್ಷ ಇರಬಹುದು, ಅದಾದ ನಂತರ ಈ ಥರದ ಒಂದು ಸಮಸ್ಯೆ ಆಗಬಹುದು. ಸೊ ಇದಕ್ಕೆ ಕರೆಕ್ಟ್ ಟೈಮಲ್ಲೇ ನಾವು ಚಿಕಿತ್ಸೆ ತಗೊಂಡು ಇದಕ್ಕೆ ಕರೆಕ್ಟಾಗಿರುವಂಥ ವ್ಯಾಯಾಮ ಮಾಡೋದಿರಬಹುದು, ಅಥವಾ ನಾವು ಸರ್ಟನ್ ನಮ್ಮ ಪೋಸ್ಚರ್ಸ್ ಚೇಂಜ್ ಮಾಡ್ಕೊಳೋದಿರಬಹುದು, ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಇದನ್ನು ಆ ಒಂದು ಸ್ಟೇಜಿಗೆ ಹೋಗ್ದಿಲ್ದಂಗೂ ಕೂಡ ನಾವು ನೋಡ್ಕೊಳ್ಬಹುದು. ಇದು ಒಂದು ಈ ಒಂದು ಕಾಯಿಲೆಯ ಪ್ರೋಗ್ರೆಸಿವ್ ಡಿಸಾರ್ಡರ್ ಅಂತ ಹೇಳಿದಾಗ ಈ ಥರದ ಒಂದು ಸಮಸ್ಯೆ ಆಗ್ತಾ ಹೋಗುತ್ತೆ. ಇದರ ಜೊತೆ ನಾವಾಗ ನಾವೇ ನೋವು ಮಾತ್ರೆ ತಿನ್ನೋದಿರಬಹುದು, ಅಥವಾ ರಾಂಗ್ ಎಕ್ಸಸೈಸ್ ಮಾಡೋದಿರಬಹುದು, ಅಥವಾ ಈ ನಡುವೆ ತುಂಬ ಜಾಸ್ತಿ ಗೂಗಲಿಂದ ಎಕ್ಸಸೈಸ್ ನೋಡ್ತಾ ಎಕ್ಸಸೈಸ್ ಮಾಡೋದಿರಬಹುದು. ಇವನ್ನೆಲ್ಲ ಮಾಡಿದಾಗ ಸರ್ಟನ್ ಕೇಸಸಲ್ಲಿ ಈ ಪೇನ್ಸ್ ಹೆಚ್ಚಾಗ್ಬಿಡಬಹುದು. ಸೊ ಸರ್ಟನ್ ಕೇಸಸಲ್ಲಿ ನಾವು ನೋಡ್ತೀರಿ ವೇರ್ ಫಾರ್ವರ್ಡ್ ಬೆಂಡಿಂಗ್ನ ನಾವು ಮಾಡಬಾರ್ದು, ಅದನ್ನು ಅವಾಯ್ಡ್ ಮಾಡಬೇಕಿರುತ್ತೆ. ಸೊ ನಾವು ಹೆಚ್ಚಾಗಿ ಫಾರ್ವರ್ಡ್ ಬೆಂಡಿಂಗ್ ಎಕ್ಸಸೈಸ್ ಮಾಡ್ತಾ ಹೋದಾಗ ಈ ಪೇನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದಕ್ಕೆ ಕರೆಕ್ಟಾಗಿ ಕನ್ಸಲ್ಟ್ ಮಾಡಿ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಥವಾ ಒಂದು ಫಿಸಿಯೋಥೆರಪಿಸ್ಟ್ನ ಕನ್ಸಲ್ಟ್ ಮಾಡಿ, ಎಕ್ಸಸೈಸು ಕರೆಕ್ಟ್ ಕ ಕೂಡ ಕರೆಕ್ಟ್ ರೀಟ್ ಕರೆಕ್ಟ್ ಪ್ಯಾಟ್ರನಲ್ಲಿ ಮಾಡಿದ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಎಸ್ ಡಾಕ್ಟರ್, ಇನ್ನು ನಿಮ್ಮ ಹೋಮಿಯೋ ಕೇರಲ್ಲಿ ಈ ಬೆನ್ನುಹುರಿ ಸಮಸ್ಯೆಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ?
ಈ ಒಂದು ಸಮಸ್ಯೆ ಡಯಾಗ್ನೋಸ್ ಆದ ನಂತರ ನಾವು ಅದನ್ನು ಫಸ್ಟ್ ಸ್ಟೇಜಲ್ಲಿದ್ದಾಗ ಬರೀ ನಾವು ಎಕ್ಸಸೈಸ್ ನಂತರ ಫಿಸಿಯೋಥೆರಪಿಯಲ್ಲಿ ಇದನ್ನು ಟ್ರೀಟ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀರಿ. ಸೊ ಸರ್ಟನ್ ಕೇಸಸ್ ಇದಲ್ಲೇ ವಿತ್ ಸಿಂಪಲ್ ಎಕ್ಸಸೈಸ್ ಫಿಸಿಯೋಥೆರಪಿಯಲ್ಲೇ ಈ ಒಂದು ಸಮಸ್ಯೆ ಸರಿ ಹೋಗ್ಬಿಡುತ್ತೆ. ಒಂದು ವೇಳೆ ಆ ಸಮಸ್ಯೆ ಕಂಟ್ರೋಲ್ ಆಗ್ತಾ ಇಲ್ಲ ಅಥವಾ ರಿಲ್ಯಾಪ್ಸ್ ಆಗ್ತಿದ್ದಾಗ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಸೊ ಇದಕ್ಕೆ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ತೀರಿ. ಸೊ ಈಗ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳಿದಾಗ ಒಬ್ಬ ವ್ಯಕ್ತಿಯ ಲೈಫ್ ಸ್ಟೈಲ್ ಹೇಗಿದೆ, ಅವರ ಫಿಸಿಕಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ಮೆಂಟಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಇವನ್ನೆಲ್ಲ ಅನಲೈಸ್ ಮಾಡ್ತಾ ಈ ಒಂದು ತೊಂದರೆ ಯಾವ ಸ್ಟೇಜಲ್ಲಿದೆ, ಈ ತೊಂದರೆ ಯಾವ ಥರದ ಒಂದು ಸಮಸ್ಯೆ ಉಂಟು ಮಾಡ್ತಾ ಇದೆ, ಸೊ ಇವನ್ನೆಲ್ಲ ಅನಲೈಸ್ ಮಾಡ್ತಾ ಸರ್ಟನ್ ಮೆಡಿಕೇಷನ್ಸ್ನ ನಾವು ಸೆಲೆಕ್ಟ್ ಮಾಡ್ತೀರಿ. ಸೊ ಈ ಮೆಡಿಸಿನ್ಸ್ ನಾವು ಕೊಡ್ತಾ ಹೋದಾಗ ಈಗ ಈ ಬೆನ್ನು ಮೂಳೆ ಮಧ್ಯ ಈ ಏನು ಒಂದು ಡಿಸ್ಕ್ ಜರ್ಗ್ ಬಿಟ್ಟಿರತ್ತೋ ಅಥವಾ ಆ ಡಿಸ್ಕಲ್ಲಿ ನೀರಿನ ಅಂಶ ಕಡಿಮೆ ಆಗಿರತ್ತೋ ಅಥವಾ ನರದ ಮೇಲೆ ಒತ್ತಡ ಬೀಳ್ತಿರತ್ತೋ, ಇದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಥರ ಈ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ನಾವು ಅಡ್ಮಿನಿಸ್ಟರ್ ಮಾಡ್ತಾ ಹೋದಾಗ ಈ ಬೆನ್ಮೂಳೆ ಸಮಸ್ಯೆ ಇರಬಹುದು, ಬೆನ್ನುರಿ ಇರಬಹುದು, ಕುತ್ತಿಗೆ ಭಾಗದಲ್ಲಿ ನೋವು ಇರಬಹುದು, ಇದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ವೆರಿ ಇಂಪಾರ್ಟೆಂಟ್, ಈ ಒಂದು ಔಷಧಿ ಜೊತೆ ನಾವು ಏನು ಒಂದು ಎಕ್ಸಸೈಸ್ ಆ್ಯಂಡ್ ಡಯಟ್ ನಾವು ಹೇಳಿರ್ತೀರಿ, ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಡಿಸ್ಕ್ ಸಮಸ್ಯೆನ ನಾವು ತುಂಬ ಚೆನ್ನಾಗಿ ಹೋಮಿಯೋಪತಿ ಮೆಡಿಸಿನ್ಸ್ಲಿಂದ ಟ್ರೀಟ್ ಮಾಡಬಹುದು.
ಇನ್ನು ಲೈಫ್ ಸ್ಟೈಲ್ ಮತ್ತು ಫುಡ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಬೆನ್ನುಹುರಿ ಸಮಸ್ಯೆ ಇರೋರು ಲೈಫ್ ಸ್ಟೈಲ್ ಮತ್ತು ಫುಡ್ಡಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು?
ಅಬ್ಸಲ್ಯೂಟ್ಲಿ. ಈಗ ಕೂತಿ ಕೆಲಸ ಮಾಡ್ತಿರೋರು, like say for example work from home ಇರೋರು, say at least every forty five minutes fifty minutes ಒಂದು ಎರಡು ಮೂರು ನಿಮಿಷದ ಬ್ರೇಕ್ ತೊಗೊಳೋದಿರಬಹುದು, ಸಿಂಪಲ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡೋದಿರಬಹುದು, ರೊಟೇಷನ್, ಶೋಲ್ಡರ್ ರೊಟೇಷನ್ ಇರಬಹುದು, ಹಿಪ್ ರೊಟೇಷನ್ ಇರಬಹುದು, ಇದನ್ನು ಮಾಡೋದು ತುಂಬ ಇಂಪಾರ್ಟೆಂಟ್. ಇದರ ಜೊತೆ ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ಹಾಲಿರಬಹುದು, ರಾಗಿ ಇರಬಹುದು, ಮೊಟ್ಟೆ ತಿನ್ನೋರಿದ್ರೆ ಬೇಯಿಸಿರೋ ಮೊಟ್ಟೆ ಯೂಸ್ ಮಾಡೋದಿರಬಹುದು. ಇದರ ಜೊತೆ ನಮ್ಮ ಕೈ ಕಾಲ ಮೇಲೆ ಎಳೆ ಸೂರ್ಯದ ಕಿರಣ ಬೀಳೋ ಥರ ನಾವು ಮಾಡ್ಕೊಳ್ಬೇಕು. ಇವನ್ನೆಲ್ಲ ಸಿಂಪಲ್ ಮೆಜರ್ಸ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಸಾಕಷ್ಟು ನೋವಿಂದ ನಾವು ದೂರ ಇರಬಹುದು. ಬಟ್ ಒಂದು ವೇಳೆ ಸಿವಿಯರ್ ಪೇನ್ ಆಗ್ತಾ ಇದ್ದರೆ ಇದಕ್ಕೆ ಸರ್ಟನ್ ಸ್ಪೆಸಿಫಿಕ್ ಎಕ್ಸಸೈಸ್ ಇರುತ್ತೆ. ಸೊ ಆ ಸ್ಪೆಸಿಫಿಕ್ ಎಕ್ಸಸೈಸ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಾ ಹೋದರೆ ಡೆಫಿನೆಟ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. Simple walk and stretching exercise ಒಂದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ಈ ನಮ್ಮ ಈ ಒಂದು ಕಾಯಿಲೆ ಬರದಿದ್ದಂಗೆ ನೋಡ್ಕೊಳೋದಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಬಹುದು.
ಇನ್ನು ಬೆನ್ನುಹುರಿ ಸಮಸ್ಯೆ ಬರದೇ ಇರೋ ಹಾಗೆ ಏನಾರ ಪ್ರಿಕಾಷನ್ಸ್ನ ತಗೋಬೋದಾ?
ಒಂದು ಒಳ್ಳೆ ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಬೆನ್ನು ಉರಿ ಸಮಸ್ಯೆ ಬರದಿದ್ದಂಗೆ ನಾವು ನೋಡ್ಕೊಳ್ಬಹುದು. ಅದರಲ್ಲಿ ಕೂಡ simple things where simple walk ಇರಬಹುದು, ಸ್ಟ್ರೆಚಿಂಗ್ ಎಕ್ಸಸೈಸ್ ಇರಬಹುದು, ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ರಿಚ್ ಆಹಾರ ಲೈಕ್ ಹಾಲಿರಬಹುದು, ರಾಗಿ ಹೆಚ್ಚಾಗಿ ನಾವು ಯೂಸ್ ಮಾಡಿದ್ರೆ ಡೆಫಿನೆಟ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ವಿತ್ that ಏನಾದರೂ ನಮಗೆ ನಮ್ಮ ಆಕ್ಯುಪೇಷನ್ ಆ ಥರ ಇದ್ದಾಗ ಲೈಕ್ ಒಂದೇ ಕಡೆ ಕೂತ್ ಕೆಲಸ ಮಾಡೋದಿರಬಹುದು, ಡ್ರೈವರ್ಸ್ ಇರಬಹುದು, ಇವರು ಕೂಡ ಸರ್ಟನ್ ಸ್ಪೆಸಿಫಿಕ್ಕಾಗಿ ಲೋವರ್ ಬ್ಯಾಕ್ ಎಕ್ಸಸೈಸ್ ಹೆಚ್ಚಾಗಿ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಕಾಯಿಲೆಯಿಂದ ನಾವು ದೂರ ಇರಬಹುದು.
ಇನ್ನು ಜೆಂಡರ್ ಫ್ಯಾಕ್ಟರ್ ಅನ್ನೋದು ಕೂಡ ಈ ಬೆನ್ನುಹುರಿ ಸಮಸ್ಯೆಗೆ ಕಾರಣ ಆಗುತ್ತೆ. ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಮೇಲಲ್ಲ ಅಥವಾ ಫೀಮೇಲಲ್ಲ?
ಫಾರ್ ಎಕ್ಸಾಂಪಲ್, ಈಗ ಈ ಒಂದು ಸಮಸ್ಯೆ ನಾವು ನೋಡಿದಾಗ ವೇರ್ ವಿಮನ್ನಲ್ಲಿ, ಫಿಮೇಲ್ಸಲ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಇರಬಹುದು ಅಥವಾ ಪೋಸ್ಟ್ ಡೆಲಿವರಿ ಈ ಒಂದು ಲೋವರ್ ಬ್ಯಾಕ್ ಪೇನ್ ಹೆಚ್ಚಾಗಿ ನಾವು ನೋಡ್ತೀರಿ. ವೆರಾಸ್ ನೆಕ್ ಪೇನ್ ಏನಿದೆಯೋ ಇದು ಮೆನ್ನಲ್ಲಿ ಹೆಚ್ಚಾಗಿ ನಾವು ನೋಡ್ತೀರಿ, because more of so trauma ಇರಬಹುದು, ಮೋರ್ ಆಫ್ ಡ್ರೈವಿಂಗ್ ಇರಬಹುದು, ಸೊ ಸರ್ಟನ್ ಆಕ್ಯುಪೇಷನ್ಸ್ ಇರಬಹುದು. ಇದರಿಂದ ಲೋವರ್ ಬ್ಯಾಕ್ ಪೇನ್ ಜನರಲಿ ವುಮನಲ್ಲಿ ಹೆಚ್ಚು ಪ್ರಮಾಣದಲ್ಲಿ ನಾವು ನೋಡ್ತೀರಿ, ನೆಕ್ ಪೇನ್ ಹೆಚ್ಚಾಗಿ ಮೆನ್ನಲ್ಲಿ ನಾವು ನೋಡ್ತೀರಿ. ಅದರ On the other side also ನಾವು ನೋಡ್ತೀರಿ ವೇರ್ ಲೋವರ್ ಬ್ಯಾಕ್ ಪೇನ್ ಮೆನ್ನಲ್ಲೂ ಕೂಡ ನಾವು ನೋಡಬಹುದು, ವೇರ್ ತುಂಬ ಜಾಸ್ತಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದ್ದಾಗ, ಎಕ್ಸಸೈಸ್ ಮಾಡ್ತಿರ್ಲಿಲ್ಲ ಅಂದಾಗ, ಬಾಡಿ ವೆಯ್ಟ್ ಹೆಚ್ಚಾಗಿದ್ದಾಗ ಡೆಫಿನೆಟ್ಲಿ ಈ ಒಂದು ಸಮಸ್ಯೆ ಯಾವುದೇ ಒಂದು ಏಜ್ ಗ್ರೂಪಲ್ಲಿರಬಹುದು, ಯಾವುದೇ ಸೆಕ್ಸಲ್ಲಿ ಈ ಒಂದು ಸಮಸ್ಯೆ ಕಂಡು ಬಂದೇ ಬರುತ್ತೆ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೆನ್ನುಹುರಿ ಸಮಸ್ಯೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ಹಾಗಾಗಿ ಧನ್ಯವಾದಗಳು.
My pleasure.
S ವೀಕ್ಷಕರೇ, ನೀವು ಕೂಡ ಬೆನ್ನುಹುರಿ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ನ ನೇರವಾಗಿ ಭೇಟಿಯಾಗ್ಬೋದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ಆರೋಗ್ಯವೇ ಭಾಗ್ಯ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.